ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಧಾರ್ ಕಾರ್ಡ್ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ. ಜೊತೆಗೆ ನಾಳೆನೇ ಕೊನೆಯ ದಿನಾಂಕ, ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಧಾರ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ. ಈಗ ಆಧಾರ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ಈವನ್ ಎಲ್ಲೇ ಹೋದರೂ ಕೂಡ ಆಧಾರ್ ಕಾರ್ಡ್ನ ಕೇಳೇ ಕೇಳ್ತಾರಲ್ವ, ಅಡ್ರೆಸ್ ಪ್ರೂಫಿಗಾಗಲಿ, ಪ್ರತಿಯೊಂದು ನಿಮ್ಮ ಐಡೆಂಟಿ ಪ್ರೂಫಿಗಾಗಲಿ ಎಲ್ಲದಕ್ಕೂ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೆ. ಎಸ್ಪೆಷಲಿ ಬ್ಯಾಂಕ್ಗಳಲ್ಲಂತೂ ಕೂಡ ಆಧಾರ್ ಕಾರ್ಡ್ ಇದ್ದರೆ ಮಾತ್ರನೇ ನಿಮ್ಮ ಕೆಲಸಗಳಾಗೋದು. ಈಗ ಸರ್ಕಾರದಿಂದ ಹಣ ಬರೋದಿದ್ರು ಕೂಡ ಇವಾಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನಿಮ್ಗೆ ಆಧಾರ್ ಕಾರ್ಡಿಂದನೇ ತಾನೇ ಹಣ ಬರ್ತಾ ಇರೋದು. ಇವಾಗ ಬ್ಯಾಂಕ್ ಅಕೌಂಟ್ ಇದ್ದರೆ ಹಣ ಬರುತ್ತೆ, ಓಕೆ, ಬಟ್ ಆಧಾರ್ ಸೀಡಿಂಗ್ ಆಗಿದ್ದರೆ ಮಾತ್ರನೇ ಅಲ್ವಾ ನಿಮಗೆ ಹಣ ಬರೋದು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆ ಒಂದು ದಾಖಲೆ ಯಾವಾಗಲೂ ಕರೆಕ್ಟಾಗೇ ಇರಬೇಕು, ಅದರಲ್ಲಿ ಏನೂ ಕೂಡ ಫಾಲ್ಟ್ ಇರಬಾರ್ದು. ಸೊ ಹಾಗಾಗಿ ಇದು ಹೊಸದೇನಲ್ಲ, ಇದು ತುಂಬ ಹಳೆಯ ಅಪ್ಡೇಟ್ ಅಂತಲೇ ಹೇಳ್ಬೋದು. ಬಟ್ ಆದರೆ ನಾಳೆ 14ನೇ ತಾರೀಕಲ್ವ, ನಾಳೆನೇ ಕೊನೆಯ ದಿನಾಂಕ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ಸರ್ಕಾರದಿಂದ ಮಾಡಿರೋದಲ್ಲ, ಇದು ಕೇಂದ್ರದಿಂದನೇ ಮಾಡಿರೋದು. ಅಂತಂದರೆ ಆ ಮೋದಿ ಸರ್ಕಾರದಿಂದನೇ ಈ ಒಂದು ಅಪ್ಡೇಟ್ ಬಂದಿರೋದು. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಈ ಒಂದು ಅಪ್ಡೇಟ್ನ ಮಾಡಿಸಲೇಬೇಕು. ಇಲ್ಲ ಅಂತಂದರೆ ನೀವು ಇನ್ನು ಮುಂದೆ ದಂಡ ಕಟ್ಟಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕಾಗುತ್ತೆ. ನೀವು ನೋಡಿರ್ಬೋದು ಪ್ಯಾನ್ ಕಾರ್ಡ್ ಎಲ್ಲ ಯಾವ ರೀತಿಯಾಗಿ ದಂಡ ಕಟ್ಟಿ ಪ್ಯಾನು ಆಧಾರ್ ಲಿಂಕ್ ಮಾಡಿಸ್ಕೊಂಡ್ವಿ ಅಲ್ವಾ, ಸೊ ಅದೇ ರೀತಿಯಾಗಿ ಕೂಡ ಆಗ್ಬೋದು ನಾಳೆಯಿಂದಲೇ. ನಾಳೆ ಮಧ್ಯರಾತ್ರಿ 12 ಗಂಟೆವರೆಗೂ ಕೂಡ ಟೈಮ್ ಇದೆ. ಅಷ್ಟರಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ನ ಮಾಡ್ಕೋಬೋದು. ಇಲ್ಲಿ ಯಾರೆಲ್ಲ ಅಪ್ಡೇಟ್ ಮಾಡ್ಕೋಬೇಕಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಮಾಡಿಸಿ 10 ವರ್ಷಕ್ಕಿಂತ ಜಾಸ್ತಿ ಆಗಿದೆ, 10 ವರ್ಷ ಆಗಿದೆ, 10 ವರ್ಷಕ್ಕಿಂತ ಜಾಸ್ತಿ ಆಗಿದೆ, ಇಲ್ಲಿವರೆಗೂ ಕೂಡ ನೀವು ಯಾವುದೇ ರೀತಿಯಾದಂಥ ಒಂದು ಸಿಂಗಲ್ ಅಪ್ಡೇಟು ಕೂಡ ಏನು ಮಾಡಿಲ್ಲ ಅನ್ನೋರು ಈ ಒಂದು ಅಪ್ಡೇಟ್ನ ಮಾಡಿಸ್ಕೋಬೇಕಾಗುತ್ತೆ. ಜಸ್ಟ್ ಏನಿಲ್ಲ, ನೀವು ಏನೂ ಚೇಂಜಸ್ ಮಾಡಿಸ್ಲಿಲ್ಲ ಅಂದ್ರೂ ಕೂಡ ಹೋಗಿ ನಿಮ್ಮ ಬಯೋಮೆಟ್ರಿಕ್ ತೊಗೋತಾರೆ, ಮತ್ತು ನಿಮ್ಮನ್ನು ಕೂರಿಸಿ ಒಂದು ಫೋಟೋ ತೊಗೊಂಡು ನಿಮ್ಮ ಬಯೋಮೆಟ್ರಿಕ್ ತಮ್ಮ ಇಂಪ್ರೆಷನ್ ತೊಗೊಂಡು ಆಧಾರ್ ಅಪ್ಡೇಟ್ ಮಾಡಿ ಕಳಿಸ್ತಾರೆ. ಸೊ ಅಷ್ಟೇ ಮಾಡಿದರೂ ಕೂಡ ನಡೆಯುತ್ತೆ. ಅಥವಾ ನೀವೇನಾದರೂ ಇವಾಗ ಒಂದು 4-5 ವರ್ಷದಿಂದ ನಿಮ್ಮ ಮೊಬೈಲ್ ನಂಬರು ಅಥವಾ ಅಡ್ರೆಸ್ಸು ಬಟ್ ಏನಾದರೂ ಒಂದು ಚೇಂಜ್ ಮಾಡಿಸಿದ್ರೆ ಆಧಾರ್ ಕಾರ್ಡಲ್ಲಿ ಅಂತಂದರೆ ಏನೂ ತೊಂದರೆ ಇಲ್ಲ. 10 ವರ್ಷಕ್ಕಿಂತ ಜಾಸ್ತಿ ಆಗಿದೆ, ಅದಾದಮೇಲೆ ನಾವು ಏನೂ ಅಪ್ಡೇಟ್ ಮಾಡಿಸಿಲ್ಲ ಅಂತ ಅನ್ನೋರು ಮಾತ್ರ ಕಂಪಲ್ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಯಾಕೆ ಈ ಒಂದು ರೂಲ್ಸನ್ನು ತಂದಿದೆ ಸರ್ಕಾರ ಅಂತಂದರೆ, ಇವಾಗ ಎಷ್ಟೋ ಜನ ಇವಾಗ ಸತ್ತೋಗಿರ್ತಾರೆ ಅಲ್ವಾ, ಅವರ ಆಧಾರ್ ಕಾರ್ಡ್ಗಳನ್ನೆಲ್ಲ ಮಿಸ್ಯೂಸ್ ಮಾಡ್ಕೋತಾರೆ. ಜೊತೆಗೆ ಇನ್ನು ಬೇರೆ ಬೇರೆ ಹೊಸ ಹೊಸ ಉದ್ದೇಶಗಳಿಂದ ಒಳ್ಳೆ ಪ್ಲ್ಯಾನ್ಗಳಿಂದ ಸರ್ಕಾರ ಈ ರೀತಿಯಾಗಿ ಮಾಡಿರ್ಬೋದು ಅಂತ ಅನಿಸುತ್ತೆ.
ಸೊ ಹಾಗಾಗಿ ನಾವು ಬದುಕಿದ್ದೀವಿ, ನಾವು ಇದ್ದೀವಿ, ನಾವು ಇದೇ ಸ್ಥಳದಲ್ಲಿ ವಾಸವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೂ ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ಆ ರೀತಿಯೂ ಕೂಡ ಇರ್ಬೋದು ಅಂತ ಅನಿಸುತ್ತೆ. ಕಡ್ಡಾಯವಾಗಿ 10 ವರ್ಷಕ್ಕಿಂತ ಹಿಂದೆ ಯಾರೆಲ್ಲ ಕಾರ್ಡ್ ಮಾಡಿಸಿದ್ದೀರಾ ಆಧಾರ್ ಕಾರ್ಡ್ನ, ಅವರು ಅಪ್ಡೇಟ್ ಮಾಡಿಸ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ನಾಳೆ 14ನೇ ತಾರೀಕು, ನಾಳೆಯೇ ಕೊನೆಯ ದಿನಾಂಕ. ಇದನ್ನು ನಿಮ್ಮ ಮೊಬೈಲಲ್ಲಿ ಮಾಡ್ಕೊಳ್ಳೋದಕ್ಕೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ನೀವು ಏನು ಮಾಡಬೇಕಂತಂದರೆ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಸೇವಾ ಕೇಂದ್ರಗಳು, ಕರ್ನಾಟಕವನ್ನು, ಬೆಂಗಳೂರು ಒನ್, ಗ್ರಾಮವನ್ಗಳಲ್ಲಿ ಹೋಗಿ ಕೂಡ ಅಪ್ಡೇಟ್ ಮಾಡಿಸ್ಕೋಬೋದು. ಅಥವಾ CSC ಸೇವಾ ಸೆಂಟರ್ಗಳಿದೆ ಅಲ್ವಾ, ಅಲ್ಲೂ ಕೂಡ ಹೋಗಿ ನೀವು ಅಪ್ಡೇಟನ್ನು ಮಾಡಿಸ್ಕೋಬೋದು. ನೀವೇನಾದರೂ ಮೊಬೈಲ್ ನಂಬರ್ ಚೇಂಜ್ ಮಾಡಿಸ್ಬೇಕು ಅಥವಾ ಅಡ್ರೆಸ್ ಏನಾದರೂ ಚೇಂಜ್ ಮಾಡಿಸ್ಬೇಕು ಅಂತಂದರೆ ಕಂಪಲ್ಸರಿಯಾಗಿ ನೀವು ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ಗಳಲ್ಲೇ ಹೋಗಬೇಕಾಗುತ್ತೆ. ಜಸ್ಟ್ ಅಪ್ಡೇಟ್ ಮಾಡಿಸಿದ್ರೆ ಸಾಕು ಅಂತಂದರೆ CSC ಸೇವಾ ಸೆಂಟರ್ಗಳಿರುತ್ತಲ್ವ, ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿಸ್ಕೊಂಡ್ರು ಕೂಡ ನಡೆಯುತ್ತೆ. ನೀವು ಅಲ್ಲೇ ಹೋಗಬೇಕಂತೇನಿಲ್ಲ. ಒಟ್ಟಿನಲ್ಲಿ ಕಡ್ಡಾಯವಾಗಿ ನಾಳೆ ಮಧ್ಯರಾತ್ರಿ 12 ಗಂಟೆ ಅಷ್ಟರಲ್ಲಿ ನೀವು ಈ ಒಂದು ಅಪ್ಡೇಟ್ನ ಮಾಡಿಸ್ಕೋಬೇಕು. ನಿಮ್ಮ ಆಧಾರ್ ಕಾರ್ಡ್ ಇನ್ನು ಮುಂದೆ ಇರಬೇಕಂತಂದರೆ. ನಮಗೆ ಆಧಾರ್ ಕಾರ್ಡ್ ಅವಶ್ಯಕತೆ ಇಲ್ಲ ಅನ್ನೋರಿಗೇನು ಬೇಕಾಗಲ್ಲ ಇದು. ನಮಗೆ ಆಧಾರ್ ಕಾರ್ಡ್ ಬೇಕೇ ಬೇಕು ಅನ್ನೋರು ಈ ಒಂದು ರೂಲ್ಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಇದು ಸರ್ಕಾರದಿಂದ ಕಡೆಯ ಚಾನ್ಸ್ ಆಗಿದೆ. ಸೊ ಹಾಗಾಗಿ ನೋಡೋಣ, ಮತ್ತೆ ನಾಳೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರಲ್ವಾ, ಏನಾದರೂ ಮತ್ತೆ ಟೈಮನ್ನು ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ರಂದ್ರೆ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ನಾಳೆ ಕೊನೆಯ ದಿನಾಂಕ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದ.